ನಮಸ್ಕಾರ. ಒಂದು ಜನರೇಷನಿಂದ ಇನ್ನೊಂದು ಜನರೇಷನ್ಗೆ ಲೈಫ್ ಹೇಗೆ ಪಾಸ್ ಆಗತ್ತೆ ಅಂತ ಯಾವುದಾದ್ರೂ ಯೋಚನೆ ಮಾಡಿದಿರಾ? ಇದು ಇದೆಯಲ್ಲ, ನೇಚರ್ನಲ್ಲೇ ಒಂದು ದೊಡ್ಡ ಅದ್ಭುತ ಕತೆ. ಬನ್ನಿ, ಈ ಪಯಣದ ಹಿಂದಿರೋ ಸೀಕ್ರೆಟ್ ಏನು ಅಂತ ಒಟ್ಟಿಗೆ ಸೇರಿ ತಿಳ್ಕೊಳ್ಳೋಣ.
ಸರಿ, ಹಾಗಾದ್ರೆ ಈ ಜರ್ನಿ ಶುರು ಆಗೋದಾದ್ರೂ ಎಲ್ಲಿಂದ? ಲೈಫ್ ಹೀಗೆ ಕಂಟಿನ್ಯೂಸ್ ಆಗಿ ಹೋಗ್ತಾ ಇರೋದು ಹಿಂದೆ ಇರೋ ಬೇಸಿಕ್ ಟೆಕ್ನಿಕ್ ಆದ್ರೂ ಏನು? ಆ ಪ್ರಶ್ನೆಗಳಿಗೆ ಉತ್ತರ ಹುಡ್ಕೋದೇ ನಮ್ಮ ಇವತ್ತಿನ ಈ ಚರ್ಚೆಯ ಉದ್ದೇಶ.
ವೆಲ್, ಈ ಇಡೀ ಕಥೆ ಶುರುವಾಗೋದೇ ಒಂದು ಮೈಕ್ರೋಸ್ಕೋಪಿಕ್ ಲೆವೆಲ್ನಲ್ಲಿ. ಅಂದ್ರೆ ನಮ್ಮ ಜೆನೆಟಿಕ್ ಬ್ಲೂ ಪ್ರಿಂಟ್ ಇದೆಯಲ್ಲ, ಅಲ್ಲಿಂದ. ನಮ್ಮ ಸಂಪೂರ್ಣ ಅಸ್ತಿತ್ವದ ಕೋಡ್ ಇಲ್ಲೇ ಅಡಗಿರೋದು. ಇಲ್ಲಿ ಒಂದು ತುಂಬಾನೇ ಇಂಟ್ರೆಸ್ಟಿಂಗ್ ಪ್ರಶ್ನೆ ಬರುತ್ತೆ. ಯೋಚನೆ ಮಾಡಿ, ಇಬ್ಬರೂ ಪೇರೆಂಟ್ಸ್ ಇಂದ ಸೆಲ್ಸ್ ಕಂಬೈನ್ ಆದಾಗ ಪ್ರತಿ ಜನರೇಷನ್ನಲ್ಲೂ ಕ್ರೋಮೋಸೋಮ್ಗಳ ಸಂಖ್ಯೆ ಯಾಕೆ ಡಬಲ್ ಆಗಲ್ಲ? ಅಂದ್ರೆ ನಮ್ಮ ದೇಹದ ಎಲ್ಲ ಇನ್ಫಾರ್ಮೇಷನ್ ಇರೋ ಆ ಪುಟ್ಟ ಬುಕ್ಸ್ ಅಂತೀವಲ್ಲ, ಅದರ ಸಂಖ್ಯೆ ಯಾಕೆ ಹೆಚ್ಚಾಗಲ್ಲ? ನೇಚರ್ ಈ ಮ್ಯಾಥ್ಸ್ನ ಹೇಗೆ ಬ್ಯಾಲೆನ್ಸ್ ಮಾಡುತ್ತೆ? ಆ ಪ್ರಶ್ನೆಗೆ ಉತ್ತರ ಮಿಯೋಸಿಸ್. ಇದು ನಮ್ಮ ರೀಪ್ರೊಡಕ್ಟಿವ್ ಆರ್ಗನ್ಸ್ನಲ್ಲೇ ನಡೆಯುವ ಒಂದು ಸ್ಪೆಷಲ್ ಟೈಪ್ ಸೆಲ್ ಡಿವಿಷನ್. ಇದು ಬರೀ ಒಂದು ಮ್ಯಾಥಮ್ಯಾಟಿಕಲ್ ಕ್ಯಾಲ್ಕುಲೇಷನ್ ಅಷ್ಟೇ ಅಲ್ಲ, ಇದು ಬಯಾಲಜಿಕಲ್ ಡೈವರ್ಸಿಟಿ ಸೃಷ್ಟಿ ಮಾಡುವ ನೇಚರ್ನ ಒಂದು ಮ್ಯಾಜಿಕ್ ಇದ್ದ ಹಾಗೆ. ಸರಿ, ಈ ಪ್ರಾಸೆಸ್ ಹೇಗಾಗತ್ತೆ ಅಂತ ಸಿಂಪಲ್ ಆಗಿ ನೋಡೋಣ ಬನ್ನಿ. ಒಂದು ಪೇರೆಂಟ್ ಸೆಲ್ನಲ್ಲಿ ಕಂಪ್ಲೀಟ್ ಸೆಟ್ ಜೆನೆಟಿಕ್ ಇನ್ಫಾರ್ಮೇಷನ್ ಇರುತ್ತೆ. ಮಿಯೋಸಿಸ್ ಪ್ರಾಸೆಸ್ ಶುರುವಾದಾಗ ಈ ಇನ್ಫಾರ್ಮೇಷನ್ನ ನಿಖರವಾಗಿ ಅರ್ಧಕ್ಕೆ ಇಳಿಸಲಾಗತ್ತೆ. ಈ ರೀತಿ ಅರ್ಧದಷ್ಟು ಜೆನೆಟಿಕ್ ಇನ್ಫಾರ್ಮೇಷನ್ ಇರೋ ಸ್ಪರ್ಮ್ ಮತ್ತೆ ಎಗ್ ಸೆಲ್ಸ್ ರಿಪ್ರೊಡಕ್ಷನ್ಗೆ ರೆಡಿಯಾಗತ್ತೆ.
ನೋಡಿ, ಮ್ಯಾಜಿಕ್ ಆಗೋದೇ ಇಲ್ಲಿ. ಅರ್ಧದಷ್ಟು ಕ್ರೋಮೋಸೋಮ್ಸ್ ಇರೋ ಸ್ಪರ್ಮ್ ಮತ್ತು ಎಗ್ ಒಂದಾದಾಗ ಹುಟ್ಟೋ ಹೊಸ ಜೀವಿಯಲ್ಲಿ ಮತ್ತೆ ಫುಲ್ ಸೆಟ್ ಕ್ರೋಮೋಸೋಮ್ಸ್ ಬಂದ್ಬಿಡುತ್ತೆ. ಹೀಗೆ ಜೆನೆಟಿಕ್ ಈಕ್ವೇಷನ್ ಪರ್ಫೆಕ್ಟ್ ಆಗಿ ಬ್ಯಾಲೆನ್ಸ್ ಆಗುತ್ತೆ.
ಸಿಂಪಲ್ ಅಂಡ್ ಬ್ರಿಲಿಯಂಟ್ ಅಲ್ವಾ?
ಓಕೆ, ಜೆನೆಟಿಕ್ ಪ್ರಿಪರೇಷನ್ ಹೇಗೆ ಆಗತ್ತೆ ಅಂತ ನೋಡಿದ್ವಿ. ಈಗ ಈ ಇಂಪಾರ್ಟೆಂಟ್ ಸೆಕ್ಸ್ ಸೆಲ್ಸ್ನಲ್ಲಿ ಒಂದಾದ ಸ್ಪರ್ಮ್, ಅದು ಸೃಷ್ಟಿಯಾಗೋಕೆ ಬೇಕಾದ ಸ್ಪೆಷಲ್ ಕಂಡೀಷನ್ಸ್ ಏನು ಅಂತ ತಿಳ್ಕೊಳ್ಳೋಣ.
ಪುರುಷರ ಅನಾಟಮಿ ಬಗ್ಗೆ ಒಂದು ಕ್ಯೂರಿಯಸ್ ಪ್ರಶ್ನೆ ಇದೆ. ಸ್ಪರ್ಮ್ಸ್ನ ಪ್ರೊಡ್ಯೂಸ್ ಮಾಡೋ ಟೆಸ್ಟೀಸ್ ಯಾಕೆ ದೇಹದ ಒಳಗೆ ಇರಲ್ಲ, ಬದಲಿಗೆ ಅಬ್ಡೋಮಿನಲ್ ಕ್ಯಾವಿಟಿಯಿಂದ ಹೊರಗೆ ಇರುತ್ತೆ? ಇದ್ರ ಹಿಂದೆ ಒಂದು ಬಹಳ ಇಂಪಾರ್ಟೆಂಟ್ ಸೈಂಟಿಫಿಕ್ ರೀಸನ್ ಇದೆ. ನೋಡಿ, ಬಾಡಿಯ ನಾರ್ಮಲ್ ಟೆಂಪ್ರೇಚರ್ಗಿಂತ ಟೆಸ್ಟಿಸ್ನ ಟೆಂಪ್ರೇಚರ್ ಸ್ವಲ್ಪ ಕಡಿಮೆ ಇರಲೇಬೇಕು. ಈ ಚಿಕ್ಕ ಟೆಂಪ್ರೇಚರ್ ಡಿಫರೆನ್ಸ್ ಇದೆಯಲ್ಲ, ಇದಕ್ಕೊಂದು ದೊಡ್ಡ ಕಾರಣ ಇದೆ. ಇದು ಸ್ಪರ್ಮ್ನ ಹೆಲ್ತ್ ಮತ್ತು ಮೊಟಿಲಿಟಿಗೆ ಡೈರೆಕ್ಟ್ ಆಗಿ ಸಂಬಂಧಿಸಿದ್ದು. ಹೌದು, ಹೆಲ್ದಿ ಸ್ಪರ್ಮ್ ಪ್ರೊಡಕ್ಷನ್ಗೆ ಬಾಡಿಯ ನಾರ್ಮಲ್ ಟೆಂಪ್ರೇಚರ್ಗಿಂತ ಸ್ವಲ್ಪ ಕೂಲ್ ಆದ ಎನ್ವೈರ್ನ್ಮೆಂಟ್ ಬೇಕೇ ಬೇಕು. ಟೆಸ್ಟೀಸ್ ದೇಹದ ಹೊರಗಡೆ ಇರೋದಕ್ಕೆ ಕಾರಣನೇ ಇದು. ಇದು ಸಕ್ಸಸ್ಫುಲ್ ರಿಪ್ರೊಡಕ್ಷನ್ಗೋಸ್ಕರ ನೇಚರ್ ಮಾಡ್ಕೊಂಡಿರೋ ಒಂದು ಕ್ಲೆವರ್ ಅಡ್ಯಾಪ್ಟೇಷನ್.
ಸರಿ, ನಮ್ಮ ಈ ಕಥೆಯ ನೆಕ್ಸ್ಟ್ ಮತ್ತೆ ಆಲ್ಮೋಸ್ಟ್ ಫೈನಲ್ ಸ್ಟೇಜ್ಗೆ ಬರೋಣ.
ಒಮ್ಮೆ ಹೊಸ ಜೀವದ ಜರ್ನಿ ಶುರುವಾದ ಮೇಲೆ ಗರ್ಭದ ಒಳಗೆ, ಅಂದ್ರೆ ವೂಮ್ನಲ್ಲಿ ಅದರ ಪೋಷಣೆ, ಅದರ ಬೆಳವಣಿಗೆ ಹೇಗೆ ನಡೆಯುತ್ತೆ?
ಗರ್ಭಾಶಯದೊಳಗೆ, ಅಂದ್ರೆ ಯೂಟರಸ್ನಲ್ಲಿ ಪ್ಲಾಸೆಂಟಾ ಅಥವಾ ಜರಾಯು ಅಂತ ಒಂದು ಅದ್ಭುತವಾದ ಅಂಗ ಇರುತ್ತೆ. ಇದು ಬೆಳೆಯೋ ಫೀಟಸ್ಗೆ ಒಂದು ಲೈಫ್ ಸಪೋರ್ಟ್ ಸಿಸ್ಟಮ್ ತರ ಕೆಲ್ಸ ಮಾಡುತ್ತೆ. ಇದನ್ನ ನಾವು ತಾಯಿ ಮತ್ತೆ ಆ ಹೊಸ ಜೀವದ ನಡುವೆ ಇರೋ ಒಂದು ಬ್ರಿಡ್ಜ್ ಅಂತಾನೂ ಹೇಳ್ಬೋದು. ಈ ಪ್ಲಾಸೆಂಟಾದ ಕೆಲ್ಸ ಏನು ಅಂದ್ರೆ, ಅದಕ್ಕೆ ಮುಖ್ಯವಾಗಿ ಮೂರು ಜವಾಬ್ದಾರಿಗಳಿವೆ. ಮೊದಲನೇದು, ತಾಯಿಯ ಬ್ಲಡ್ನಿಂದ ಫೀಟಸ್ಗೆ ಬೇಕಾದ ಎಲ್ಲಾ ನ್ಯೂಟ್ರಿಷನ್ನ ಸಪ್ಲೈ ಮಾಡೋದು. ಎರಡನೇದು, ಗ್ಲೂಕೋಸ್ ಮತ್ತು ಆಕ್ಸಿಜನ್ ಪಾಸ್ ಆಗೋಕೆ ಜಾಗ ಮಾಡಿಕೊಡೋದು. ಇನ್ನು ಮೂರನೇದು, ಫೀಟಸ್ನಲ್ಲಿ ಉತ್ಪತ್ತಿಯಾಗೋ ವೇಸ್ಟ್ ಪ್ರಾಡಕ್ಟ್ಸ್ನ ಹೊರಹಾಕೋಕೆ ಹೆಲ್ಪ್ ಮಾಡೋದು.
ನಾವು ಇಲ್ಲಿಯವರೆಗೂ ಮಾತಾಡ್ದ ಈ ಎಲ್ಲಾ ಪ್ರಾಸೆಸ್ಗಳನ್ನ ಒಟ್ಟಿಗೆ ಸೇರ್ಸಿ ನೋಡಿದಾಗ ಇದೊಂದು ಬ್ಯೂಟಿಫುಲ್ ಇಂಟರ್ಕನೆಕ್ಟೆಡ್ ಲೈಫ್ ಸೈಕಲ್ ತರ ಕಾಣ್ಸುತ್ತೆ ಅಲ್ವಾ?
ಈ ಜರ್ನಿ ಆಫ್ ಅ ಜನರೇಷನ್ನ ಒಂದು ಕ್ವಿಕ್ ರೀಕ್ಯಾಪ್ ಮಾಡೋಣ. First, blue print. Meiosis process ಮೂಲಕ ಸೆಕ್ಸ್ ಸೆಲ್ಸ್ನಲ್ಲಿ ಕ್ರೋಮೋಸೋಮ್ಸ್ ಅರ್ಧ ಆಗತ್ತೆ. ಸೆಕೆಂಡ್, ಪ್ರಿಪರೇಷನ್. ಸ್ಪರ್ಮ್ ಪ್ರೊಡಕ್ಷನ್ಗೆ ಒಂದು ಸ್ಪೆಸಿಫಿಕ್ ಕೂಲ್ ಟೆಂಪರೇಚರ್ ಬೇಕಾಗತ್ತೆ. ಥರ್ಡ್, ನರ್ಚರಿಂಗ್. ಪ್ಲಸೆಂಟಾ ಹೊಸ ಜೀವವನ್ನ ಪೋಷಿಸುತ್ತೆ. ನೋಡಿ, ಒಂದೊಂದು ಸ್ಟೆಪ್ ಕೂಡ ಮುಂದಿನ ಸ್ಟೆಪ್ಗೆ ಹೇಗೆ ದಾರಿ ಮಾಡಿಕೊಡುತ್ತೆ ಅಂತ. ಹಾಗಾದ್ರೆ ಲೈಫ್ನ ಈ ಕಾಂಪ್ಲೆಕ್ಸ್ ಆದ ಡ್ಯಾನ್ಸ್ನಲ್ಲಿ ಒಂದೊಂದು ಸ್ಟೆಪ್ ಕೂಡ ಎಷ್ಟು ಇಂಪಾರ್ಟೆಂಟ್ ಅಲ್ವಾ? ಭೂಮಿ ಮೇಲೆ ಲೈಫ್ ಅನ್ನೋದು ಹೀಗೆ ಕಂಟಿನ್ಯೂ ಆಗ್ತಿರೋದ್ರ ಹಿಂದೆ ಇರೋ ಈ ಅದ್ಭುತವಾದ ಬಯಾಲಜಿಕಲ್ ಪ್ರಾಸೆಸ್ಗಳ ಬಗ್ಗೆ ಯೋಚನೆ ಮಾಡಿದ್ರೆ ನಿಜಕ್ಕೂ ಆಶ್ಚರ್ಯ ಆಗುತ್ತೆ.